Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಕಾರ್ತಿಕ ಮಾಸದ ಕಡೆಯ ಸೋಮವಾರ ತುಂಬ ವಿಶೇಷವಾಗಿರುತ್ತೆ. ಸೋಮವಾರದ ದಿನ ತಪ್ಪದೆ ಈ ಪರಿಹಾರ, ಈ ದೀಪಾರಾಧನೆ ಮಾಡ್ಕೊಳ್ಳಿ. ಯಾಕಂದರೆ ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆಗೆ ತುಂಬಾ ಪ್ರಾಮುಖ್ಯತೆ ಇದೆ. ಎಲ್ರಿಗೂ ಕೂಡ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ. ಅಂತಹವರು ಈ ದಿನ ಮಿಸ್ ಮಾಡ್ಕೊಳ್ಳದೆ ನೀವು ದೀಪಾರಾಧನೆ ಮಾಡ್ಕೊಳ್ಳಿ. ಶಿವಸ್ವಾಮಿಯ ಅನುಗ್ರಹದಿಂದ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಮನೆಯಲ್ಲಿ ಎಷ್ಟೇ ಕಷ್ಟಗಳಿದ್ರೂ ಕೂಡ ಶಿವಸ್ವಾಮಿ ಅದನ್ನು ನಮ್ಮ ಸಮಸ್ಯೆಗಳಿಂದ ನಮ್ಮನ್ನು ಪಾರು ಮಾಡೋದಕ್ಕೆ ಈ ದೀಪಾರಾಧನೆ ಅನ್ನೋದು ಸಹಾಯಕ್ಕೆ ಬರುತ್ತೆ. ಯಾಕಂದರೆ ಅಂಧಕಾರವನ್ನು ಓಡಿಸುವಂಥದ್ದು, ನಮಗೆ ಬಂದಿರುವಂಥ ಕಷ್ಟ ನಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸುಖ ದುಃಖ ಅನ್ನೋದು ಎರಡೂ ಕೂಡ ಇರುತ್ತೆ. ಆದರೆ ನಾವು ಎರಡನ್ನೂ ಕೂಡ ಸಮಾನವಾಗಿ ತೆಗೆದುಕೊಳ್ಳುವಂಥ ಮನಸ್ಥಿತಿ ಸಾಕಷ್ಟು ಜನಕ್ಕೆ ಇರೋದಿಲ್ಲ. ಆದರೆ ಅದನ್ನು ನಾವು ಸಮಾನವಾಗಿ ತಗೊಳ್ಳುವಂಥದ್ದು, ನಮ್ಮ ಕಷ್ಟಗಳನ್ನು ಯಾವಾಗಲೂ ಅಷ್ಟೇ ಆ ಕಹಿಯನ್ನು ದೂರ ಮಾಡೋದಕ್ಕೆ ಈ ದೀಪಾರಾಧನೆ ಅನ್ನೋದು ತುಂಬಾ ಹೆಲ್ಪ್ ಮಾಡುತ್ತೆ, ಸಹಾಯಕ್ಕೆ ಬರುತ್ತೆ. ಸಾಕಷ್ಟು ಜನಕ್ಕೆ ದೀಪಾರಾಧನೆಯಲ್ಲಿ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಬಹುದಾ ಅನ್ನೋದು ಡೌಟ್ ಇರುತ್ತೆ, ತಪ್ಪದೇ ಇರುತ್ತೆ. ಯಾಕಂದರೆ ಆ ಸಮಸ್ಯೆಗಳನ್ನೇ ಪರಿಹಾರ ಮಾಡುವಂಥ ದೀಪಾರಾಧನೆ ಬಗ್ಗೆ ನಾನು ಈ ದಿನ ತಿಳಿಸ್ತಾ ಇದ್ದೀನಿ. ಇದೊಂದು ದೀಪವನ್ನು ನಾವು ಹಚ್ಕೊಂಡ್ರೆ ಸಾಕು, ಮನೆಯಲ್ಲಿರುವಂಥ ಎಷ್ಟೇ ದುಡ್ಡು ಕಾಸಿನ ಸಮಸ್ಯೆಗಳು ಅಥವಾ ಹಣಕಾಸಿನ ಸಮಸ್ಯೆ, ಮುಖ್ಯವಾಗಿ ಗಂಡ ಹೆಂಡತಿ ಅನ್ನುವ ಸಂಬಂಧ ಏನಾದರೂ ಬಿರುಕು ಮೂಡಿದರೆ, ಚೆನ್ನಾಗಿಲ್ಲ ಸಂಬಂಧ ಅನ್ನೋದಿದ್ದರೆ ಅದು ಮತ್ತೆ ಚೆನ್ನಾಗಿ ಆಗಬೇಕು, ನಾವು ಅನ್ಯೋನ್ಯವಾಗಿ ಇರಬೇಕು ಅನ್ನೋದಕ್ಕೆ ಈ ದೀಪಾರಾಧನೆ ತುಂಬಾ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ದುಡ್ಡು ಕಾಸಿಗೆ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಯಾಕೋ ಸಾಲಗಳು ಮಾಡ್ಕೊಂಡು ಬಿಟ್ಟಿದ್ದೀವಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಇದೆ, ಮನೆಯಲ್ಲಿ ಕಷ್ಟಗಳು ತುಂಬ ಇದೆ ಅಂತ ಹೇಳಿದ್ರೆ ಅವರುಗಳು ದೀಪ ಹಚ್ಚಿರ್ತೀರ. ದೀಪದಲ್ಲಿ ಮುಖ್ಯವಾಗಿ ಲವಂಗವನ್ನು ಹಾಕ್ಕೊಳ್ಳಿ. ಯಾಕಂದರೆ ಲವಂಗ ಅಂದರೆ ಈಗ ಗಂಡ ಹೆಂಡತಿ ಒಬ್ಬರನ್ನ ಒಬ್ಬರು ತುಂಬಾ ಇಷ್ಟಪಡ್ತಾಯಿದ್ರು, ತುಂಬ ಚೆನ್ನಾಗಿದ್ದರು. ಈಗ ಮಾತಿಗೆ ಮಾತು ಬೆಳೆದು ಇಬ್ಬರು ಮಾತು ನಿಲ್ಲಿಸಿದ್ದಾರೆ, ಕಷ್ಟ ಜಾಸ್ತಿ ಇದೆ, ಈ ಥರ ಹೇಳ್ಕೊಳ್ತಾರಲ್ವ, ಅವರುಗಳು ಮತ್ತೆ ಚೆನ್ನಾಗಿರೋದಕ್ಕೆ, ಹೊಂದಾಣಿಕೆಯಿಂದ ಇರೋದಕ್ಕೆ, ಮನೆಯಲ್ಲಿರುವಂಥ ನೆಗೆಟಿವನ್ನು ಓಡಿಸೋದಕ್ಕೆ ಲವಂಗ ಸಹಾಯ ಮಾಡುತ್ತೆ. ಎರಡು ಲವಂಗಗಳನ್ನು ಮೊಗ್ಗಿರಬೇಕು, ಆ ಥರ ಇರುವಂಥ ಲವಂಗವನ್ನು ನೀವು ಇದ್ರೊಳಗಡೆ ಹಾಕಿ ದೀಪಾರಾಧನೆ ಮಾಡಿ. ಇನ್ನು ಮುಖ್ಯವಾಗಿ ಈ ದೀಪಕ್ಕೆ ಮತ್ತು ವಸ್ತುಗಳನ್ನು ಕೆಲವೊಂದು ಹಾಕ್ಕೊಂಡು ದೀಪ ಹಚ್ಚೋದ್ರಿಂದ ನಿಮ್ಮ ಕಠಿಣ ಸಮಸ್ಯೆಗಳು ಕೂಡ ಪರಿಹಾರ ಸಿಗುತ್ತೆ.
ಇದಕ್ಕೆ ನಾವು ದೀಪ ಹಚ್ತೀವಲ್ವ, ಸಾಧಾರಣವಾಗಿ ಬೇವಿನ ಎಲೆಯನ್ನು ತಗೊಳ್ಳಿ, ಒಂದೇ ಒಂದು ಎಲೆ ಸ್ನೇಹಿತರೆ. ನಮ್ಮ ಮನೆ ಹತ್ರನೇ ಈ ಥರ ಮರ ಇದ್ದರೆ ಅದನ್ನು ತಗೊಂಡು ಎಲೆಯನ್ನು, ಯಾಕಂದರೆ ನಮ್ಮ ಜೀವನದಲ್ಲಿ ಕಷ್ಟ ನಷ್ಟ ಬಾಧೆ ಈ ಥರ ಇರುತ್ತಲ್ವ, ಅವುಗಳನ್ನು ನಾವು ಹೋಗಲಾಡಿಸೋದಕ್ಕೆ ಅಂತಲೇ ನಮ್ಮ ಜೀವನದಲ್ಲಿರುವ ಕಹಿಯನ್ನು ದೂರ ಮಾಡೋದಕ್ಕೆ ದುರ್ಗಾದೇವಿಯ ಆಶೀರ್ವಾದ ಅನ್ನೋದು ಕೂಡ ಪೂರ್ತಿಯಾಗಿ ಸಿಗೋದಕ್ಕೆ ಈ ಪರಿಹಾರ ಮಾಡಿಕೊಳ್ಳುವಂಥದ್ದು. ಒಂದು ಎಲೆಯನ್ನು ನೀವು ಅದರ ಒಳಗಡೆ ಹಾಕಿ. ಇನ್ನು ಸುಮಧುರವಾಗಿ ನಮ್ಮ ಜೀವನ ಚೆನ್ನಾಗಿರಬೇಕು, ಸಕ್ಕರೆಯ ಥರ ಸಿಹಿಯಂತೆ ನಮ್ಮ ಬಾಳು ಬೆಳಕಾಗಬೇಕು ಅನ್ನೋದಕ್ಕೆ ಸಕ್ಕರೆಯನ್ನು ಹಾಕ್ಕೊಳ್ಬೇಕು ಒಂದು ಸ್ಪೂನಷ್ಟು. ಇದು ಬರೀ ಸಾಧಾರಣವಾಗಿ ನಾವು ಸಕ್ಕರೆ ಅಂತ ಕನ್ಸಿಡರ್ ಮಾಡಬಹುದು, ಆದರೆ ಅದರಲ್ಲಿ ಕೂಡ ಎಷ್ಟೊಂದು ಶಕ್ತಿ ಅನ್ನೋದಿದೆ. ಸುಮಾರು ಜನ ಸಕ್ಕರೆಯನ್ನು ಉಪಯೋಗ ಮಾಡೋದಿಲ್ಲ. ಅಂತಹವರು ಏನು ಮಾಡಬೇಕು ಅಂದರೆ ಬೆಲ್ಲದ ತುಂಡನ್ನು ಹಾಕಿ, ಚಿಕ್ಕದಾಗಿ ಬೆಲ್ಲದ ತುಂಡು ಸಕ್ಕರೆಯ ಬದಲು ಹಾಕೋದ್ರಿಂದ ಕೂಡ ಪರಿಶುದ್ಧವಾದಂಥ ಪದಾರ್ಥಗಳಲ್ಲಿ ನಮಗೆ ಬೆಲ್ಲ ಕೂಡ ಒಂದು. ಬೆಲ್ಲವನ್ನು ನಾವು ಯಾವುದೇ ದೇವಾನುದೇವತೆಗಳಿಗೆ ಪ್ರಸಾದವಾಗಿ ನೈವೇದ್ಯಕ್ಕೆ ಅಂತ ಮಾಡಿರ್ತೀವಲ್ವ, ಅದು ನಿವೇದನೆ ಆಗುತ್ತೆ. ಅದು ಅಷ್ಟೊಂದು ಶಕ್ತಿದಾಯಕವಾಗಿರುತ್ತೆ. ಬೆಲ್ಲವನ್ನು ನಾವು ಹಾಕಿದಾಗ ಏನಾಗುತ್ತೆ ಅಂದರೆ ಎಷ್ಟೋ ಗ್ರಹ ದೋಷಗಳಿಂದ ನಮಗೆ ಅದರಿಂದ ಮುಕ್ತಿ ಹೊಂದಬಹುದು. ತುಂಬ ಜನ ಗ್ರಹ ದೋಷಗಳಿಂದ ಶಾಂತಿ ಮಾಡಿಸ್ಕೊಳ್ಬೇಕು ಅಂತ ಸಾಕಷ್ಟು ದುಡ್ಡನ್ನು ಖರ್ಚು ಮಾಡ್ತಾ ಇರ್ತಾರೆ. ಆದರೆ ಎಲ್ರಿಗೂ ಕೂಡ ಇದು ಖರ್ಚು ಮಾಡೋದಕ್ಕಾಗೋದಿಲ್ಲ. ಅಂತಹವರು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಸೋಮವಾರದ ದಿನ ಮುಖ್ಯವಾಗಿ ನಮ್ಮ ದೋಷಗಳು ನಿವಾರಣೆ ಆಗೋದಕ್ಕೆ ಬೆಲ್ಲ ತಿನ್ನುವಂಥ ಅಭ್ಯಾಸ ಇದೆ ಅನ್ನುವಂಥವರು ಏನು ಮಾಡಬೇಕು ಅಂದರೆ, ಚಿಕ್ಕದಾಗಿ ನೀವು ಎಷ್ಟು ಬೆಲ್ಲ ತಿಂತೀರ ನೋಡಿ ಅಷ್ಟನ್ನು ತಗೊಂಡು ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ದೀಪಾರಾಧನೆ ಮಾಡ್ಕೊಂಡಾದಮೇಲೆ ಅದನ್ನು ಇಟ್ಬಿಟ್ಟು ಅದರ ಮೇಲೆ ಶುದ್ಧವಾದಂಥ ತುಪ್ಪವನ್ನು ಹಾಕಬೇಕು. ತುಪ್ಪ ತಿನ್ನುವಂಥ ಅಭ್ಯಾಸ ಇರುವಂಥವರು ಸ್ವಲ್ಪ ಅದ್ರ ಮೇಲೆ ಹಾಕಿಬಿಟ್ಟು ಸ್ವಲ್ಪ ಜೇನುತುಪ್ಪವನ್ನು ಹಾಕಬೇಕು ಸ್ನೇಹಿತರೆ. ಈ ಥರ ಹಾಕ್ಕೊಂಡು ತಿನ್ನೋದ್ರಿಂದ ನಿಮಗಿರುವ ದೋಷಗಳು ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಗ್ರಹ ದೋಷಗಳಿಂದ ನಾವು ಅದರಿಂದ ತಪ್ಪಿಸ್ಕೊಂಡು ನೆಮ್ಮದಿಯ ಜೀವನ ಸಾಗಿಸಬಹುದು. ಇದು ಎಷ್ಟು ಸಿಂಪಲ್ಲಾಗಿದೆ ಅಂತ ಹೇಳಿದ್ರೆ ಪರಿಹಾರ ಮಾತ್ರ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ಒಂದು ಬೆಲ್ಲದ ತುಂಡು ಹಾಗೂ ಜೇನುತುಪ್ಪ ತುಪ್ಪ ಇಷ್ಟು ಸಹಾಯ ಮಾಡುತ್ತಾ, ಇಷ್ಟೆಲ್ಲ ಪವರ್ ಇರುತ್ತಾ ಅನ್ನೋದು ನಿಮ್ಗೆ ಅನ್ನಿಸ್ಬಹುದು. ಇದನ್ನು ನೀವು ಮಾಡಿ ನೋಡಿ, ಮಾಡ್ಕೊಂಡಾದಮೇಲೆ ನಿಮಗೆ ಅದರಿಂದ ಬರುವಂಥ ರಿಸಲ್ಟು ಚೆನ್ನಾಗಿ ಗೊತ್ತಾಗುತ್ತೆ. ಯಾರಿಗೆಲ್ಲ ಈ ಒಂದು ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ವೋ ಅವರುಗಳು, ಏಕೆಂದರೆ ಶಿವಕೇಶವರನ್ನು ಆರಾಧಿಸ್ತೀವಲ್ವ, ಈ ದಿನ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಕೂಡ ಮಾಡ್ಕೊಳ್ಬಹುದು. ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡೋದ್ರಿಂದ ಕೂಡ ನಾವು ಇಬ್ಬರನ್ನು ಕೂಡ ಪ್ರಸನ್ನಗೊಳಿಸಬಹುದು. ಮಾಡ್ಕೊಂಡು ನೋಡಿ, ಯಾವುದೆಲ್ಲ ನಿಮ್ಗಾಗುತ್ತೋ ಅದನ್ನು ಕಡೆಯದಾಗಿ ಇರೋದ್ರಿಂದ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ನೆಮ್ಮದಿಯ ಜೀವನ ಮಾಡ್ಕೊಳ್ಬಹುದು. ಈ ರೀತಿಯ ಅಕ್ಕಿ ಹಿಟ್ಟಿನ ದೀಪಾರಾಧನೆ ನೀವು ಮಾಡಾದಮೇಲೆ ಮಾರನೆಯ ದಿನ ಅದನ್ನು ತೆಗೆದುಬಿಟ್ಟು ಹಸುಗಳಿಗೆ ತಿನ್ನಿಸ್ಬೇಕು ಸ್ನೇಹಿತರೆ. ಇಲ್ಲಾಂದರೆ ಕ್ಲೀನಾಗಿ ಯಾರೂ ತುಳಿದೇ ಇರುವ ಕಡೆ ಹರಿಯುವ ನೀರು ಹತ್ರ ಹಾಕಬೇಕು. ನಾವು ತುಳಿಯುವ ಜಾಗದಲ್ಲಿ ಹಾಕಿದಾಗ ನಮ್ಮ ಕಷ್ಟಗಳು ಮತ್ತೆ ನಮ್ಮ ಜೊತೆನೇ ಬಂದುಬಿಡುತ್ತೆ. ಅದಕ್ಕೋಸ್ಕರ ಈ ದೀಪಾರಾಧನೆಗಳು ಮಾಡಿಕೊಂಡ ಮೇಲೆ ಅಷ್ಟೇ ಹುಷಾರಾಗಿ ನೀವು ಪರಿಹಾರ ಕೂಡ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ನಿಮ್ಮ ಇಷ್ಟಾರ್ಥಗಳು ಭಗವಂತನು ನೆರವೇರಿಸ್ಕೊಡ್ಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.